ನಮಸ್ಕಾರ, ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ಅನ್ನೋದು ಬಹಳಷ್ಟು ಏರಿಕೆ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ನಾವು ಮಧುಮೇಹ ಅಂದರೆ ಡಯಾಬಿಟಿಸ್ ಸಮಸ್ಯೆಯನ್ನ ಎಲ್ಲರಲ್ಲಿಯೂ ಇದು ಕಾಡ್ತಾ ಇರೋದು ಸರ್ವೇ ಸಾಮಾನ್ಯವಾಗಿದೆ. ಸೊ ಈ ಡಯಾಬಿಟಿಸ್ ಅಂದ್ರೆ ಏನು, ಇದಕ್ಕೆ ಇರುವಂತಹ ಕಾರಣದ ಜೊತೆಗೆ ಪರಿಹಾರವನ್ನ ತಿಳಿಸಿಕೊಡಲು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ Homeocare International ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಸಾಧನಾ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you thank you very much.
Okay fine doctor, ಮೊದಲನೇದಾಗಿ ಈ ಡಯಾಬಿಟಿಸ್ ಅಂದ್ರೆ ಏನು? ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರನ್ನ ಇದು ಕಾಡ್ತಾ ಇದೆ, ಯಾಕೆ?
Diabetes, in other words ಸಕ್ಕರೆ ಕಾಯಿಲೆ, ಮಧುಮೇಹ. So obviously it is related with your sugar. So diabetes ಬರೋದು ಕಾರಣ ಇತ್ತೀಚೆಗೆ ಅಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಇದು ಕಾಣಿಸ್ತಾ ಇದೆ. ರಿಸರ್ಚ್ನು ಕೂಡ ತುಂಬ ಸಲ ತುಂಬ ಬೇರೆ ಬೇರೆ ರಿಸರ್ಚ್ನು ಕೂಡ ನಡೀತಾ ಇರುತ್ತೆ. ಸೊ ಡಯಾಬಿಟೀಸ್ ಬರೋದಕ್ಕೆ ಮೊದಲು ಡಯಾಬಿಟೀಸ್ ಏನು ಕಾರಣ ಬರುತ್ತೆ ಅದರಲ್ಲಿ ನೋಡಬೇಕು. ಸೊ ಡಯಾಬಿಟೀಸ್ ಬರೋದು ಕಾರಣ ಅಂದರೆ ಇನ್ಸುಲಿನ್ ಹಾರ್ಮೋನ್. ಸೊ ಈ ಇನ್ಸುಲಿನ್ ಹಾರ್ಮೋನ್ ಕೆಲವೊಂದು ಸರಿ ಏನಾದರೂ ಪ್ರೊಡಕ್ಷನ್ ಜಾಸ್ತಿ ಇದೆ ಬಟ್ ಅದು ಸಪ್ಲೈ ಇರಲ್ಲ, ಬಟ್ ಸಪ್ಲೈ ಇದೆ ಬಟ್ ಡಿಮಾಂಡ್ ಇರಲ್ಲ. ಸೊ ಆ ರೀತಿ ಡಯಾಬಿಟೀಸ್ ಬರೋದು ಕಾರಣ ಅಂದರೆ ಇನ್ಸುಲಿನ್ ಪ್ರೊಡಕ್ಷನ್ ಚೆನ್ನಾಗಿರೋದು, ಬಟ್ ಅದು ಪ್ರೊಡಕ್ಷನ್ ಕರೆಕ್ಟಾಗಿ ಯೂಸ್ ಮಾಡೋ ಥರ ಕೆಪಾಸಿಟಿ ಸೆಲ್ಸಲ್ಲಿ ಇರಲ್ಲ. ನಮ್ಮ ದೇಹದಲ್ಲಿ ಅದು ಎನರ್ಜಿ ಡೆವಲಪ್ ಆಗೋದಕ್ಕೆ, ಎನರ್ಜಿ ಪ್ರೊಡ್ಯೂಸ್ ಆಗೋದಕ್ಕೆ ಅದು ಒಂದು ಎ ಟಿ ಪಿ ಅದು ಇದು ಆಕ್ಸೆಸ್ ಇರುತ್ತೆ. ಸೊ ಈ ಎ ಟಿ ಪಿ ಲೆವೆಲಲ್ಲಿ ಏನಾದರೂ ವ್ಯತ್ಯಾಸ ಶುರು ಆದಮೇಲೆ ನಿಮ್ಮ ನಮ್ಮ ದೇಹಕ್ಕೆ ಕರೆಕ್ಟಾಗಿ ಗ್ಲೂಕೋಸ್ ಸಿಗಲ್ಲ. ಸೊ ಈ ಗ್ಲೂಕೋಸ್ ಕರೆಕ್ಟ್ ಅದು ಪ್ರೊಡಕ್ಷನ್ ಅಥವಾ ಯುಟಿಲೈಸೇಷನ್ ಆಗಲ್ಲ ಅಂದರೆ ಅದು ಬ್ಲಡಲ್ಲಿ ಇರೋದು, ಅದು ಬ್ಲಡಿಂದ ಅದು ಕೆಲವೊಂದು ಸರಿ ವೇಸ್ಟ್ ಆಗ್ಬೋದು. ಬಟ್ ಅದರಲ್ಲಿನೂ ಕೂಡ ಸಪೋಸ್ ಗ್ಲೂಕೋಸ್ ಜಾಸ್ತಿ ಪ್ರಮಾಣದಲ್ಲಿ ಇದ್ದರೆ ಅದು ವೇಸ್ಟ್ನು ಕೂಡ ಆಗೋ ಕ್ಷಮತಾ ಇರಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಓವರ್ ಟೈಮ್ ಆಗುತ್ತೆ ಕಿಡ್ನೀಸ್ದಲ್ಲಿ. ಸೊ ಕಿಡ್ನೀಸ್ದಲ್ಲಿ ಏನಾದರೂ ಓವರ್ ಕೆಲಸ ಆದಮೇಲೆ ಅದೂ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಏನು ಡಿಸ್ಫಂಕ್ಷನಿಂಗ್ ಥರ ಆಗ್ಬೋದು. ಸೊ ಈ ರೀತಿ ಏನಾದರೂ ಸಮಸ್ಯೆ ಬಂದಾಗ ಅಥವಾ ಇನ್ಸುಲಿನ್ ಕರೆಕ್ಟಾಗಿ ಪ್ರೊಡಕ್ಷನ್ ಆಗಿಲ್ಲ ಅಂದರೆ ಇದು ಕಾಯಿಲೆಗಳು ಉತ್ಪತ್ತಿ ಆಗೋಕೆ ಅಥವಾ ಇದು ಕಾಯಿಲೆಗಳು ಪ್ರೊಡ್ಯೂಸ್ ಆಗೋಕ್ಕೆ ಶುರು ಆಗತ್ತೆ.
ಓಕೆ, ಡಯಾಬಿಟೀಸ್ ಬಂದಿದೆ, ಮಧುಮೇಹ ಇದೆ ಅಂತ ಹೇಳಿ ಸಾಕಷ್ಟು ಜನ ಗೊತ್ತೇ ಆಗೋದಿಲ್ಲ. ಸೊ ಅದಕ್ಕೆ ಇರುವಂತಹ ಸಿಂಪ್ಟಮ್ಸ್ಗಳು ಯಾವುದು?
ಕೆಲವೊಂದು ಸರಿ ಇದು ಅಸಿಂಪ್ಟಮ್ಯಾಟಿಕ್ನು ಕೂಡ ಹೇಳ್ಬೋದು.
ಹೌದು,
ಸೊ ಅಸಿಂಪ್ಟಮ್ಯಾಟಿಕ್ ಅದು ತುಂಬ ಡೇಂಜರಸ್ ಹೇಳ್ತೀವಿ. ಬಟ್ ಸಿಮ್ಟಮ್ಸ್ ನೋಡಬೇಕಂದ್ರೆ ಸಡನ್ನಾಗಿ ವೆಯ್ಟ್ ಲಾಸ್ ಆಗ್ತಾ ಇದೆ, ಕರೆಕ್ಟಾಗಿ ಊಟನೂ ಕೂಡ ಮಾಡ್ತಾ ಇರ್ತಾರೆ ಪೇಷಂಟ್ಸ್ಗಳು. ಬಟ್ ನಮ್ಮ ಕ್ಲಿನಿಕಲ್ಲಿ ಬಂದಾಗ ಚೆನ್ನಾಗಿತ್ತು ಟೂ ತ್ರೀ ಮಂತ್ಸಿಂದ ಸಡನ್ನಾಗಿ ವೆಯ್ಟ್ ಲಾಸ್ ಅಂದರೆ ಅದು ವೆಯ್ಟ್ ಲಾಸ್ ಸಾಮಾನ್ಯವಾಗಿ ವೆಯ್ಟ್ ಲಾಸ್ ಇರಲ್ಲ. ಕೆಲವೊಂದು ಸರಿ ಐದು K G ten K Gs weight loss within a one or three months ಸ್ಪ್ಯಾನಲ್ಲಿ ಇರುತ್ತೆ. So this is one of the alarming sign. So weight loss, it is one of the symptom. Second symptom ಅಂದರೆ ತುಂಬ ಜಾಸ್ತಿ ಬಾಯಾರಿಕೆ ಆಗ್ತಾ ಇರುತ್ತೆ. ಸೊ ಈಗ ಜಸ್ಟ್ ಒಂದು ಗ್ಲಾಸ್ ನೀರು ಕುಡಿದೀನಿ, ಬಟ್ ಮತ್ತೆ ಮೌತ್ ಡ್ರೈನೆಸ್ ಆಗ್ತಾ ಇದೆ. ಸೊ ಅದರಲ್ಲಿ ಮತ್ತೆ ಬಾಯಾರಿಕೆ ಜಾಸ್ತಿ ಆಗ್ತಾ ಇದೆ. ಅಥವಾ ಕೆಲವೊಂದು ಸರಿ ನೀರು ಚೆನ್ನಾಗಿ ಕುಡಿತಾ ಇದ್ದೀನಿ, ಅದು ಇನ್ನೂ ಜಾಸ್ತಿ ಅಂದರೆ ಅದು ಪ್ರೊಪೋರ್ಷನ್ ಇರಲ್ಲ, ಬಟ್ ಫ್ರೀಕ್ವೆನ್ಸಿ ಆಫ್ ಯೂರಿನೇಷನ್ನು ಕೂಡ ಹೈಯರ್ ಆಗ್ತಾ ಇರುತ್ತೆ. ಪದೇ ಪದೇ ಯೂರಿನ್ ಹೋಗ್ತಾ ಇರಬೇಕು, ಅದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಥವಾ ಕೆಲವೊಂದು ಸರಿ ಅದು ಯೂರಿನ್ ಪಾಸ್ ಮಾಡೋದಕ್ಕೇನು ಕೂಡ ಕಷ್ಟ ಇರುತ್ತೆ. ಕೆಲವೊಂದು ಸರಿ ಯೂರಿನ್ ಇನ್ಫೆಕ್ಷನ್ಸ್ ತುಂಬ ಬೇಗ ಬೇಗ ಬರ್ತಾ ಇರುತ್ತೆ. ಕೆಲವೊಂದು ಸರಿ ಅದು ತುಂಬ ಹಸಿವು ಕೂಡ ಆಗ್ತಾ ಇರುತ್ತೆ. ಸೊ ಚೆನ್ನಾಗಾಗಿ ತಿಂತಾ ಇರೋದು ಕೂಡ ವೆಯ್ಟ್ ಲಾಸ್ ಆಗ್ಬೋದು, ಚೆನ್ನಾಗಾಗಿ ನೀರು ಕುಡಿತಾ ಇದ್ರೇನು ಕೂಡ ತುಂಬ ಬಾಯಾರಿಕೆ ಜಾಸ್ತಿ ಆಗ್ಬೋದು, ಅಥವಾ ತುಂಬ ಸಲ ಯುರಿನೇಷನ್ ಹೋಗಬೇಕು. ಆ ಥರ ಮೇನ್ ಇಂಪಾರ್ಟೆಂಟ್ ತ್ರೀ ಸಿಮ್ಟಮ್ಸ್ ಇರುತ್ತೆ. ಬಟ್ ಅದರ ಜೊತೆ ಅಸೋಸಿಯೇಟೆಡ್ ಸಿಮ್ಟಮ್ಸ್ ಹೇಳ್ತೀವಿ. ಸೊ ಅಸೋಸಿಯೇಟೆಡ್ ಸಿಮ್ಟಮ್ಸಲ್ಲಿ ಸಡನ್ನಾಗಿ ವೀಕ್ನೆಸ್ ಕಾಣಿಸ್ಬೋದು, ಟಯರ್ಡ್ನೆಸ್ ಇರುತ್ತೆ, ಸಡನ್ನಾಗಿ ಬೆವರು ಜಾಸ್ತಿ ಬರ್ತಾ ಇರುತ್ತೆ, ಸ್ವಲ್ಪ ಹೀಟ್ ಮತ್ತು ಕೋಲ್ಡ್ ಟೆಂಪ್ರೇಚರ್ಗೆ ತುಂಬ ಜಾಸ್ತಿ ಸೆನ್ಸಿಟಿವಿಟಿ ಆಗ್ತಾ ಇರುತ್ತೆ ಬಾಡಿಗೆ. ಮತ್ತು ಯೂಶ್ವಲಿ ಇದು ಕನ್ಫ್ಯೂಷನ್ ಆಫ್ ಮೈಂಡ್ ಇರುತ್ತೆ, ಅಥವಾ ಚೆನ್ನಾಗಿರೋದು ಮೋಷನ್ಸ್ ಮೊದಲು ಚೆನ್ನಾಗಿ ಆಗ್ತಾಯಿದ್ದು, ಬಟ್ ಇತ್ತೀಚೆಗೆ ಸ್ವಲ್ಪ ಡೈಜೆಷನ್ ಅಥವಾ ಇಂಡೈಜೆಷನ್ ಜಾಸ್ತಿ ಆಗ್ತಾ ಇದ್ದರೆ ಮೋಷನ್ಸ್ನು ಕೂಡ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಸೊ ಇದು ಎಲ್ಲ ಸಮಸ್ಯೆ ಅಂದರೆ ಸಿಮ್ಟಮ್ಸ್ ಹೇಳ್ಬೋದು.
ಓಕೆ, ಡಯಾಬಿಟೀಸ್ಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟನ್ನು ನೀವು ಕೊಡ್ತೀರಾ? ಚಿಕಿತ್ಸೆ ಯಾವ ರೀತಿ ಇರುತ್ತೆ?
ಈಗ ಕೆಲವೊಂದು ಸರಿ ಹೋಮಿಯೋಪತಿ ಶುರು ಇಮಿಡಿಯೇಟ್ಲಿ ನಮ್ಮ ಕಡೆ ಪೇಷಂಟ್ಸ್ ಇತ್ತೀಚೆಗೆ ತುಂಬ ಅವೇರ್ನೆಸ್ ಆಗಿದೆ ಹೋಮಿಯೋಪತಿ ಹೋಮಿಯೋಪತಿ ಬಗ್ಗೆ. ಸೊ ಹೋಮಿಯೋಪತಿಯಲ್ಲಿ ಟ್ರೀಟ್ಮೆಂಟ್ ಅಂದರೆ ಮೇನ್ ರೂಟ್ ಕಾಸ್ ಟ್ರೀಟ್ ಮಾಡ್ತೀವಿ.
Okay
So usually recently I read ಒಂದು ರಿಸರ್ಚ್, ಅದರಲ್ಲಿ ಡಯಾಬಿಟೀಸ್ ಒಂದು ಲೇಬಲ್ ಇದೆ. ಸೊ ಈ label diabetes different diabetes for different people, ಆ ಥರ ಒಂದು ರಿಸರ್ಚ್ ನಡೀತಾ ಇದೆ. ಸೊ ಸೇಮ್ ಪ್ರಿನ್ಸಿಪಲ್ ಹೋಮಿಯೋಪತಿದಲ್ಲಿ ಇದೆ. ಸೊ ಹೋಮಿಯೋಪತಿ ಇದೂ ಕೂಡ ಇಂಡಿವಿಜುವಲಿಸ್ಟಿಕ್ ಕನ್ಸೆಪ್ಟ್ ಹೇಳ್ತೀವಿ. ಸೊ ಡಯಾಬಿಟೀಸ್ ಬಂದ ಮೇಲೆ ನಿಮಗೆ ಅಂದರೆ ನಮ್ಮ ಬಾಡಿಗೆ ಯಾವ್ಯಾವ ಥರ ಸಿಮ್ಟಮ್ಸ್ ಬರ್ತಾ ಇರುತ್ತೆ, ಅದರ ಮೇಲೆ ಮೆಡಿಸಿನ್ಸ್ ಇರುತ್ತೆ. ಅದರ ಜೊತೆ ಏನು ಕಾರಣ ಇದು ಸಮಸ್ಯೆ ಶುರು ಆಗಿದೆ. ಸೊ ಕೆಲವೊಂದು ಸರಿ ಸ್ಟ್ರೆಸ್ ಇರುತ್ತೆ. So stress is directly related with our insulin production. Insulin is one of the hormone. So ಏನಾದರೂ ಚೇಂಜಸ್ ಆಗ್ತಾ ಇದೆ ಬಾಡಿಯಲ್ಲಿ ಅಂದರೆ ಹಾರ್ಮೋನಲ್ ವ್ಯತ್ಯಾಸ ಶುರು ಆಗುತ್ತೆ. ಸೊ ಪ್ಯಾನ್ಕ್ರಿಯಾಸಲ್ಲಿ ಏನಾದರೂ ಇನ್ಫೆಕ್ಷನ್ ಅಥವಾ ಇನ್ಫ್ಲಮೇಷನ್ ಬರ್ತಾ ಇದೆ ಅಂದರೆ ಅದರಿಂದ ಪ್ಯಾನ್ಕ್ರಿಯಾಟೈಟಿಸಿಂದ ಸಮಸ್ಯೆ ಬರೋಕ್ಕೆ ಶುರು ಆಗುತ್ತೆ. ಸೊ ಆ ಟೈಮ್ ಪ್ಯಾನ್ಕ್ರಿಯಾಸಲ್ಲಿ ಇರೋದು ಐಲೆಟ್ಸ್ ಆಫ್ ಲ್ಯಾಂಗರ್ ಹ್ಯಾನ್ಸ್, ಅದರಲ್ಲಿ ಬೀಟಾ ಸೆಲ್ಸ್ ಇರುತ್ತೆ. ಆ ಬೀಟಾ ಸೆಲ್ಸಲ್ಲಿ ಏನಾದರೂ ಸಮಸ್ಯೆ ಬಂದಾಗ ಇನ್ಸುಲಿನ್ ಉತ್ಪತ್ತಿ ಆಗಲ್ಲ. ಸೊ ಇನ್ಸುಲಿನ್ ಪ್ರೊಡಕ್ಷನ್ ಇಲ್ಲ. ಅದರ ಜೊತೆ ನಿಮಗೆ high level of diabetes sugar ಇದ್ದರೆ ಅದಕ್ಕೆ ಬೇರೆ ಲೈನ್ ಆಫ್ ಮ್ಯಾನೇಜ್ಮೆಂಟ್ ಹೋಮಿಯೋಪತಿದಲ್ಲಿ ಬೇರೆ ಡಿಫ್ರೆಂಟ್ ಕೈಂಡ್ ಆಫ್ ಮೆಡಿಸಿನ್ಸ್ ಇರುತ್ತೆ. ಸೊ ಡಯಾಬಿಟಿಸ್ ಬಂದ ಮೇಲೆ ಇಮಿಡಿಯೇಟ್ಲಿ ಅದರಲ್ಲಿ ಫೋಕಸ್ ಮಾಡಿ ಅಟೆನ್ಷನ್ ಮಾಡಿದ ಮೇಲೆ ಹೋಲಿಸ್ಟಿಕ್ ಲೈನ್ ಆಫ್ ಮ್ಯಾನೇಜ್ಮೆಂಟ್ ಅಂದರೆ ಅಪ್ರೋಚ್ ಮಾಡ್ತೀವಿ ಅಂದರೆ ಅದರಲ್ಲಿ ಬೇಗ ರಿಸಲ್ಟ್ ಸಿಗ್ಬೋದು. ಕೆಲವೊಂದು ಸರಿ ಪೇಷಂಟ್ಸ್ಗಳು ಇಂಗ್ಲೀಷ್ ಮೆಡಿಸಿನ್ಸ್, ಅಲೋಪ್ಯಾಥಿಕ್ ಮೆಡಿಸಿನ್ಸ್ ತಗೊಂಡ್ಬಿಟ್ಟು ಇದು ಅದರ ಜೊತೆ ಹೋಮಿಯೋಪತಿ ಶುರು ಮಾಡೋಣ, ಆ ರೀತಿಯೂ ಕೂಡ ಪರಿಹಾರ ಸಿಗ್ಬೋದು. ಸೊ ಇಂಗ್ಲೀಷ್ ಮೆಡಿಸಿನ್ಸ್ ಶುರು ಮಾಡ್ತಾ ಇರ್ತಾರೆ, ಬಟ್ ಅದರಿಂದ ಕಂಟ್ರೋಲ್ ಬರಲ್ಲ ಕೆಲವೊಂದು ಸರಿ. ಸೊ ಆ ಟೈಮ್ ಅದರ ಜೊತೆ ಸೈಡ್ ಎಫೆಕ್ಟ್ಸ್ನು ಕೂಡ ಇರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಭಯ ಅದು ಎಲ್ಲ ಇರುತ್ತೆ ಪೇಷಂಟ್ಸಲ್ಲಿ. ಸೊ ಆ time symptomatic line of management plus English medicines plus homeopathy medicines, ಅದರ ಜೊತೆ ಫುಡ್ಡಲ್ಲಿ ಚೇಂಜಸ್ ಹೇಳ್ಬೋದು ಹೇಳ್ತೀವಿ.
ಓಕೆ, ಸೊ ಬೇರೆ ಮೆಡಿಸಿನ್ ತಗೊಳ್ತಾ ಇದ್ರು ಸಡನ್ ಆಗಿ ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗಬಹುದು, ಯಾವುದೇ ರೀತಿಯ ಸಮಸ್ಯೆ ಉಂಟಾಗಲ್ವಾ?
ಸ್ವಿಚ್ ಆನ್ ಆಗ್ಬೋದು, ಬಟ್ ಅದು ಸ್ವಿಚ್ ಆನ್ ಆದಾಗ ಆ ಮೆಡಿಸಿನ್ ಬಿಡೋಕ್ಕಾಗಲ್ಲ. ಯಾಕೆ ಅಂದರೆ ನಮ್ಮ ದೇಹಕ್ಕೆ ಅದು ರೂಢಿ ಇರುತ್ತೆ, ಅಭ್ಯಾಸ ಇರುತ್ತೆ.
ಓಕೆ
ಸೊ ಆ ಟೈಮ್ ಇಮಿಡಿಯೇಟ್ಲಿ ನಾನು ಯಾವುದು ಪ್ರಕಾರ ಮೆಡಿಸಿನ್ಸ್ದು ಸಡನ್ನಾಗಿ ಸ್ಟಾಪ್ ಮಾಡೋಕ್ಕೆ ಹೇಳಲ್ಲ. ಅದರ ಜೊತೆ ಇದು ಹೋಮಿಯೋಪತಿ ಫಸ್ಟ್ ಶುರು ಮಾಡ್ತೀವಿ. ಎವ್ರಿ ತ್ರೀ ಮಂತ್ಸ್ ಆದಮೇಲೆ ಇನ್ವೆಸ್ಟಿಗೇಷನ್ಸ್ ಪ್ಲ್ಯಾನ್ ಮಾಡ್ತೀವಿ. ಆ ಇನ್ವೆಸ್ಟಿಗೇಷನ್ಸ್ ಮೇಲೆ ಚೆನ್ನಾಗಿ ಕಾನ್ಫಿಡೆನ್ಸ್ ಬರುತ್ತೆ ಅಂದರೆ ಒಂದು ಮೆಡಿಸಿನ್ ಅದು ಕಡಿಮೆ ಮಾಡೋಕ್ಕೆ ಟೇಪರಿಂಗ್ ಆಫ್ ಡೋಸೆಸ್ ಇರುತ್ತೆ.
ಓಕೆ
ಸೊ ಅದು ಟೇಪರ್ ಮಾಡಿಬಿಟ್ಟು ಒಂದು ಮೆಡಿಸಿನ್ ಸ್ಟಾಪ್ ಮಾಡೋಕ್ಕಾಗ್ಬೋದು.
ಓಕೆ ನಿಮ್ಮ ಹೋಮಿಯೋ ಕೇರ್ನಲ್ಲಿ ಒನ್ಸ್ ಇವಾಗ ಏನಾದರೂ ಟ್ರೀಟ್ಮೆಂಟ್ ತೊಗೊಂಡ್ರು ಅಂತ ಹೇಳಿದ್ರೆ ಮತ್ತೆ ರಿಅಕರೆನ್ಸ್ ಆಗುವಂಥ ಚಾನ್ಸಸ್ ಇರುತ್ತಾ ಅಥವಾ ಕಂಪ್ಲೀಟ್ ಕ್ಯೂರ್ ಆಗತ್ತಾ?
Reoccurrence, it is always depend on the patient's cooperation.
Okay
So ಮೆಡಿಸಿನ್ಸಿಂದ normal blood sugar ಬಂದಿದೆ. ಸೊ ಆ ನಾರ್ಮಲ್ ಬ್ಲಡ್ ಶುಗರ್ ಬಂದ ಮೇಲೆ ಚಲೋ ಈಗ ಎಲ್ಲ ತಿನ್ನೋಕ್ಕೆ ಫ್ರೀಡಮ್ ಆ ಥರ ಇರಲ್ಲ. ಏನು ಕಾರಣ ಅಂದರೆ ಅದು ಜೆನೆಟಿಕ್ ಪ್ರಕಾರ ಅದು ಜೀನ್ ಕೋಡ್ ಟ್ರಿಗರ್ ಆಗಿದೆ ಬಾಡಿಯಲ್ಲಿ. ಸೊ ಅದು ಜೀನ್ ಕೋಡ್ ಟ್ರಿಗರ್ ಇದ್ದಾಗ ಅದು ಮತ್ತೆ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಸೊ ಮೆಡಿಸಿನ್ಸ್ ತಗೊಂಡ್ಮೇಲೆ ಮೆಡಿಸಿನ್ಸ್ ನಿಮಗೆ ಸ್ವಲ್ಪ ಸಪೋರ್ಟ್ ಕೊಡುತ್ತೆ. ಅದು ಸಪೋರ್ಟ್ ಅಂದರೆ ನಮ್ಮ ಶುಗರಿಂದ ನಮ್ಮ ದೇಹಕ್ಕೆ ಬೇರೆ ಕಾಂಪ್ಲಿಕೇಶನ್ಸ್ ಆ ಥರ ಏನೂ ಆಗಬಾರ್ದು, ಅದಕ್ಕೆ ಅದು ಸಪೋರ್ಟ್ ಇರುತ್ತೆ. ಬಟ್ ಸಪೋಸ್ ಕೆಲವೊಂದು ಸರಿ ಅದು ಮೆಡಿಸಿನ್ಸಿಂದ ಚೆನ್ನಾಗಿದೆ, ಟೂ ತ್ರೀ ಇಯರ್ಸ್ ಆದಮೇಲೆ ಎಲ್ಲ ರಿಪೋರ್ಟ್ಸ್ ಎಲ್ಲ ನಾರ್ಮಲ್, ಎಲ್ಲ time H B A one C within five or ಫೋರ್ ಆ ಥರ ಬರ್ತಾ ಇದೆ ಅಂದರೆ ಹೋಮಿಯೋಪತಿ ಮೆಡಿಸಿನ್ ಸ್ಟಾಪ್ ಮಾಡ್ಬೋದು. ಬಟ್ ಆ ಟೈಮ್ ಮೆಡಿಸಿನ್ ಸ್ಟಾಪ್ ಆದಮೇಲೆ ನಮ್ಮ ಲೈಫ್ ಸ್ಟೈಲಲ್ಲಿ ಅಂದರೆ ಎಕ್ಸಸೈಸ್ ಇರೋದು ಅಥವಾ ಫುಡ್ಡಲ್ಲಿ ಚೇಂಜಸ್ ಇರೋದು, ಆ ಥರ ಪಥ್ಯ ಆ ಥರ ಎಲ್ಲ ಕಂಟಿನ್ಯೂಯಸ್ಲಿ ಮಾಡ್ತಾ ಇರಬೇಕು.
ಮಾಡಬೇಕಾಗತ್ತೆ. ಓಕೆ, ಸೊ ಶುಗರ್ ಪೇಷಂಟ್ ಅಂತ ಹೇಳಿದ್ರೆ ಡಯಾಬಿಟೀಸ್ ಪೇಷಂಟ್ ಇರೋರಿಗೆ ಹೇಳ್ತಾರೆ ಜಾಸ್ತಿ ಶುಗರ್ ತಿನ್ನಬಾರ್ದು ಅಂತ ಕೆಲವರು ಹೇಳ್ತಾರೆ, ಅಥವಾ ಶುಗರ್ ಕಂಟೆಂಟ್ ಇರುವಂಥ ಫುಡ್ನ ಕಮ್ಮಿ ಸೇವನೆ ಮಾಡಬೇಕು ಅಂತ. ಸೊ ಅದು ನಿಜಾನ? ಯಾವ ರೀತಿ ಸೇವನೆಯನ್ನು ಮಾಡಬೇಕು?
ಯೂಶ್ವಲಿ ಏನಾಗುತ್ತೆ ಅಂದರೆ sugar is nothing but one sweet poison ಆ ಥರ ಹೇಳ್ಬೋದು. ಸೊ ಶುಗರ್ ತಿಂದರೆ ಎಕ್ಸಾಕ್ಟ್ಲಿ ಡೈರೆಕ್ಟ್ ಶುಗರಿಂದ ನಮಗೆ ಸಮಸ್ಯೆ ಬರಲ್ಲ, ಬಟ್ ಆ ಶುಗರ್ ತಿಂದಮೇಲೆ ನಮ್ಮ ದೇಹಕ್ಕೆ ಇನ್ಸುಲಿನ್ ಆ ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲ, ಅಂತಹ ಪ್ರೊಡಕ್ಷನ್ ಆಗ್ತಾ ಇಲ್ಲ ಅಂದರೆ ಅದರಲ್ಲಿ ವ್ಯತ್ಯಾಸ ಶುರು ಆಗಿ ಆ ಶುಗರಿಂದ ಗ್ಲುಕೋಸ್ ಪ್ರೊಡಕ್ಷನ್ ಆಗಿರೋದು. ಸೊ ಆ ಗ್ಲುಕೋಸ್ ಬಾಡಿಯಿಂದ ಎಷ್ಟು ಪ್ರಮಾಣದಲ್ಲಿ ಎನರ್ಜಿ ಬೇಕಾಗತ್ತೆ ಅದು ತಗೊಂಡ್ಬಿಟ್ಟು ಬೇರೆ ವೇಸ್ಟ್ ಆ ಥರ ಹೋಗಬೇಕಾಗತ್ತೆ. ಬಟ್ ಇನ್ಸುಲಿನ್ ಪ್ರೊಡಕ್ಷನ್ ಅಂದರೆ it is nothing but the lock and key concept. So insulin ಇದೆ, ಬಟ್ ಅದು ರಿಸೀವರ್ಸ್ ಇಲ್ಲ. ಅಂದರೆ ಇನ್ಸುಲಿನ್ ಗ್ಲೂಕೋಸ್ಗೆ ಅಟ್ಯಾಚ್ ಆಗಿ ಅದು ಮೈಟೋಕಾಂಡ್ರಿಯಾ ಒಂದು ಸೇಲ್ ಇರುತ್ತೆ. ಸೊ ಆ ಸೇಲಲ್ಲಿ ಗ್ಲೂಕೋಸ್ ಹೋಗಬೇಕು. ಅದು ಗ್ಲೂಕೋಸ್ ಹೋದ್ಮೇಲೆ ಅದರಿಂದ ಎ ಟಿ ಪಿ ಪ್ರೊಡಕ್ಷನ್ ಆಗುತ್ತೆ. ಎ ಟಿ ಪಿ ಅಂದರೆ ಎನರ್ಜಿ ಲೆವೆಲ್ಸ್. ಸೊ ಆ ಥರ ಕನೆಕ್ಷನ್ ಆಗೋಕ್ಕೆ ಅಥವಾ ಕನ್ವೆ ಆಗೋಕ್ಕೆ ಆ ರಿಸೆಪ್ಟರ್ಸ್ ಇಲ್ಲ ಅಂದರೆ ಇನ್ಸುಲಿನ್ ಕರೆಕ್ಟಾಗಿ ಯುಟಿಲೈಸೇಷನ್ ಆಗಲ್ಲ. ಸೊ ಗ್ಲೂಕೋಸ್ ಎನರ್ಜಿಯಲ್ಲಿ ಪ್ರೊಡಕ್ಷನ್ ಆಗಲ್ಲ. ಸೊ ಅದು ಗ್ಲೂಕೋಸ್ ಬ್ಲಡಲ್ಲಿ ಇರುತ್ತೆ ಸಾಮಾನ್ಯವಾಗಿ. ಸೊ ಅದರಲ್ಲಿ ಡಿಫ್ರೆನ್ಸ್ ಆಗಿ ನಮಗೆ ನಮ್ಮ ದೇಹಕ್ಕೆ ಪ್ರಾಬ್ಲಮ್ಸ್ ಬರೋಕ್ಕೆ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಯೂಶ್ವಲಿ ಏನು ಹೇಳ್ತೀವಿ, ಶ ಸಕ್ಕರೆ ಇದ್ದರೆ ಅಥವಾ ಸ್ವೀಟ್ಸ್ ಅಥವಾ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಪ್ರಮಾಣದಲ್ಲಿ ತಿನ್ನಬಾರ್ದು. ಅದು ತಿಂದರೆ ಬಾಡಿಗೆ ಅದು ಡೈಜೆಷನ್ ಕೆಪಾಸಿಟಿ ಇರಲ್ಲ ಅಥವಾ ಅದು ತಡ್ಕೊಳ್ಳೋಕ್ಕಾಗಲ್ಲ ಅಥವಾ ವೇಸ್ಟ್ ಆಗಲ್ಲ. ಅದಕ್ಕೆ ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕು, ಆ ಥರ ಹೇಳ್ಬೋದು.
ಓಕೆ, ನೀವು ಆಹಾರ ಪದ್ಧತಿ ಫುಡ್ ಡಯಟ್ ಬಗ್ಗೆ ಹೇಳ್ತಾ ಇದ್ರಿ. ಸೊ ಡಯಾಬಿಟೀಸ್ ಇರೋ ಪೇಷಂಟ್ಗಳು ಯಾವ ರೀತಿಯ ಒಂದು ಆಹಾರ ಕ್ರಮಗಳನ್ನು ಅವರು ಫಾಲೋ ಮಾಡಬೇಕಾಗತ್ತೆ?
ಯೂಶ್ವಲಿ ಆಹಾರ ಅಂದರೆ ಮೊದಲು ಅಂದರೆ before like thirty forty years back ನಮ್ಮ ಲೈಫ್ ಸ್ಟೈಲಲ್ಲಿ ಒಂದು ಕರೆಕ್ಟ್ ಮೀಲ್ಸ್ ಇರತ್ತೆ ಇತ್ತು. ಅಂದರೆ ತ್ರೀ ಮೀಲ್ಸ್ ಲೈಫ್ ಸ್ಟೈಲ್ ಇತ್ತು. ಸೊ ತ್ರೀ ಮೀಲ್ಸ್ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂಡಿ ಆದಮೇಲೆ ಲಂಚ್ ಇರತ್ತೆ ಇರ್ತಾಯಿದ್ದು, ಮತ್ತು ಡಿನ್ನರ್ ಟೈಮ್ ಇರ್ತಾಯಿದ್ದು. ಒನ್ ಥಿಂಗ್ ಅಂದರೆ ಟೈಮ್ ಟು ಟೈಮ್ ಫುಡ್ ತಿಂತಾ ಇರಬೇಕು. ಸೆಕೆಂಡ್ ಥಿಂಗ್ ಅಂದರೆ ಫುಡ್ ಅಲ್ಲಿ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ ಅಥವಾ ಒಂದೇ ಒಂದು ಪ್ರಕಾರ ಫುಡ್ ಐಟಮ್ಸ್ ಇರಬಾರ್ದು.
ಓಕೆ
ಯೂಶ್ವಲಿ ಅದು ಪೋರ್ಷನಲ್ಲಿ ನಮ್ಮ ಪ್ಲೇಟಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಮತ್ತು ಪ್ರೋಟೀನ್ಸ್ ಇರಬೇಕು, ಮಿನರಲ್ಸ್ ಇರಬೇಕು. ಆ ಥರ ಬ್ಯಾಲೆನ್ಸ್ ಡಯಟ್ ಇದ್ದರೆ ಅದು ಬಾಡಿಗೇನು ಕೂಡ ಅದು ಡೈಜೆಸ್ಟ್ ಆಗೋಕ್ಕೆ ತುಂಬ ಸಹಜತ ಅಂದರೆ ಈಸಿ ಆಗುತ್ತೆ ಅದು. ಸೊ ಕೆಲವೊಂದು ಸರಿ ಜಾಸ್ತಿ ನೀವು ಕಾರ್ಬೋಹೈಡ್ರೇಟ್ಸ್ ತಿಂದರೆ ನಮ್ಮ ಲಿವರ್ ಮೇಲೆ ಸ್ಟ್ರೆಸ್ ಬಂದು ಬಂದಮೇಲೆ ಪ್ಯಾನ್ಕ್ರಿಯಾಸಲ್ಲಿ ಸಡನ್ ಪ್ರೊಡಕ್ಷನ್ ಆಫ್ ಇನ್ಸುಲಿನ್ ಜಾಸ್ತಿ ಆಗೋ ಕ್ಷಮತಾ ಇರಲ್ಲ. ಸೊ ಇನ್ಸುಲಿನ್ ಪ್ರೊಡಕ್ಷನ್ ಇಲ್ಲ ಅಂದರೆ ನೀವು ಎಷ್ಟು ಕಾರ್ಬೋಹೈಡ್ರೇಟ್ಸ್ ತಿಂತೀರಾ ಅದು ಡೈರೆಕ್ಟಾಗಿ ಎನರ್ಜಿಯಲ್ಲಿ ಕನ್ವರ್ಟ್ ಆಗಲ್ಲ. ಸೊ ಗ್ಲೂಕೋಸ್ ಫಾರ್ಮೇಷನ್ ಇರುತ್ತೆ, ಬಟ್ ಎನರ್ಜಿ ಇರಲ್ಲ. ಸೊ ಅದರಿಂದ ಫ್ಯಾಟ್ಸ್ ಮತ್ತು ಮಸಲ್ಸಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಆಗ್ತಾ ಇರುತ್ತೆ. ಸೊ ಆಹಾರದಲ್ಲಿ ಮತ್ತು ಮೇನ್ ಇಂಪಾರ್ಟೆಂಟ್ ಅಂದರೆ ಫು ಫುಡ್ ಫ್ಯಾಕ್ಟರ್ ಫ್ರೂಟ್ಸ್ ಇರಬೇಕು, ಪ್ಲಸ್ ಫ್ರೂಟ್ ಜ್ಯೂಸಸ್ ಅಥವಾ ಚಪಾತಿ, ಪಲ್ಯ ಅದು ಎಲ್ಲ ಸೇರಿ ಆಹಾರ ನಮ್ಮ ಪರ್ಟಿಕ್ಯುಲರ್ ಡ್ಯೂರೇಷನಲ್ಲಿ ತಿಂತಾ ಇರ್ತೀರಾ ಅಂದರೆ ಇನ್ಸುಲಿನ್ ಪ್ರೊಡಕ್ಷನ್ನು ಕೂಡ ಚೆನ್ನಾಗಿರುತ್ತೆ. ಇನ್ಸುಲಿನ್ ಪ್ರೊಡಕ್ಷನ್ ಚೆನ್ನಾಗಿದ್ದರೆ ಅದರಿಂದ ಗ್ಲೂಕೋಸ್ ಎನರ್ಜಿ ಲೆವೆಲ್ಸ್ನು ಕೂಡ ಚೆನ್ನಾಗಿರುತ್ತೆ ಬಾಡಿಯಲ್ಲಿ.
ಓಕೆ ಡಾಕ್ಟರ್, ಈ ಡಯಾಬಿಟೀಸ್ ಯಾವ ಏಜ್ ಫ್ಯಾಕ್ಟರ್ನಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ? ಪುರುಷರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ ಅಥವಾ ಮಹಿಳೆಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತಾ?
ಯೂಶ್ವಲಿ ಡಯಾಬಿಟೀಸಲ್ಲಿ ಟೈಪ್ ಒನ್, ಟೈಪ್ ಟು ಆ ಥರ ಡಿಫ್ರೆನ್ಷಿಯೇಷನ್ ಇರುತ್ತೆ, ಅದು ಟೈಪ್ಸ್ ಹೇಳ್ತೀವಿ.
ಓಕೆ
ಸೊ ಇತ್ತೀಚೆಗೆ ಅದರಲ್ಲಿ ಕೂಡ ಇನ್ನೂ ಸಬ್ ಟೈಪ್ಸ್ ರಿಸರ್ಚ್ ಆಗಿದೆ. ಸೊ ಟೈಪ್ ತ್ರೀ ಸಿನೂ ಕೂಡ ಬಂದಿದೆ. ಅದರ ಜೊತೆ latent auto immune diabetes in the adults ಇರುತ್ತೆ, maturity onset diabetes in the young people ಇರುತ್ತೆ. ಸೊ ಏಜ್ ಹೇಳಬೇಕಾ ಅಂದರೆ ಟೈಪ್ ಒನ್ ಮೋಸ್ಟ್ಲಿ ಅದಕ್ಕೆ ಜಿಯೋನೈಲ್ ಜುವೆನೈಲ್ ಡಯಾಬಿಟೀಸ್ ಹೇಳ್ತೀವಿ. ಸೊ ಅದು ಕೆಲವೊಂದು ಸರಿ ಹುಟ್ಟಿದ ಮೇಲೆ ಇಮಿಡಿಯೇಟ್ಲಿ ಕಾಣಿಸ್ಬೋದು ಅದು ಇನ್ಫಂಟ್ಗೆ, ಅದು ಜುವೆನೈಲ್ ಡಯಾಬಿಟೀಸ್ ಹೇಳ್ತೀವಿ. But usually type two diabetes ಇದು ಕಾಮನ್ ಆಗಿ ಡಯಾಬಿಟೀಸ್ ಹೇಳ್ತೀವಿ. ಸೊ ಈ ಟೈಪ್ ಟು ಡಯಾಬಿಟೀಸ್ ಮೊದಲು ಕಾಲದಲ್ಲಿ ಥರ್ಟಿ ಇಯರ್ಸ್ ಆದಮೇಲೆ ಕಾಣಿಸ್ತಾ ಇದ್ದು, ಬಟ್ ಇತ್ತೀಚೆಗೆ ನನ್ನ ಕ್ಲಿನಿಕಲ್ಲಿ ನಾನು ನೋಡುವಾಗ ಬಿಫೋರ್ ಥರ್ಟಿ ಇಯರ್ಸ್ನು ಕೂಡ ಪೇಷಂಟ್ಸ್ ಬರ್ತಾ ಇದ್ದಾರೆ. ಅದರಲ್ಲಿನೂ ಕೂಡ ಸಮಸ್ಯೆ ಅಂದರೆ ಡಯಾಬಿಟಿಸ್ ಆಗಿರೋದು, ಆ ಥರ ಡಯಾಗ್ನೋಸ್ ಆಗಿರೋದು ಕೂಡ ಪೇಷಂಟ್ಸ್ ಬರ್ತಾ ಇದ್ದಾರೆ. ಸೊ ಯೂಶ್ವಲಿ ಇದು ಲೇಡೀಸ್ ಮತ್ತು ಜೆಂಟ್ಸ್ಗೆ ಫೈವ್ is to one ಆ ಥರ ಪ್ರಪೋರ್ಷನ್ ಇರುತ್ತೆ. ಸೊ ಲೇಡೀಸಲ್ಲಿ ಸ್ವಲ್ಪ ಹಾರ್ಮೋನಲ್ ವ್ಯತ್ಯಾಸ ತುಂಬ ತ್ರೀ ಫೇಸಸ್ ಆಫ್ ಲೈಫ್ ಇರುತ್ತೆ. ಸೊ ಪೀರಿಯಡ್ ಶುರು ಆದಾಗ ಒಂದು ಹಾರ್ಮೋನಲ್ ವ್ಯತ್ಯಾ ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಆಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇರುತ್ತೆ, ಮತ್ತು ಮೆನೋಪಾಸ್ ಟೈಮಲ್ಲಿ ಇರುತ್ತೆ. ಸೊ ಆ ಟೈಮ್ ಸ್ಟ್ರೆಸ್ ಫ್ಯಾಕ್ಟರ್ಸ್ನು ಕೂಡ ಕನೆಕ್ಷನ್ಸ್ ಇರುತ್ತೆ. ಸೊ ಯೂಶ್ವಲಿ ಹೇಳಬೇಕಾ ಅಂದರೆ insulin it is one of the hormone. ಅದು ಹಾರ್ಮೋನ್ ನಮ್ಮ ಬಾಡಿಯಲ್ಲಿ ಬೇರೆ ಎಲ್ಲ ಹಾರ್ಮೋನ್ಸ್ಗೆ ಸೇರಿ ಕೆಲಸ ಮಾಡ್ತಾ ಇರ್ತಾರೆ ಇರುತ್ತೆ. ಸೊ ಆ ಟೈಮ್ ಸ್ಟ್ರೆಸ್ಸಿಂದ ಜಾಸ್ತಿ ಏನಾದರೂ ನ್ಯೂರೋಲಾಜಿಕಲ್ ಆಕ್ಸೆಸ್ ಡಿಸ್ಟರ್ಬ್ ಆದಮೇಲೆ ಈ ಥರ ಸಮಸ್ಯೆ ಮೆಟಾಬಾಲಿಕ್ ಡಿಸಾರ್ಡರ್ ಆ ಥರನೂ ಕೂಡ ಹೇಳ್ಬೋದು. ಸೊ ಯೂಶ್ವಲಿ ಲೇಡೀಸ್ಗೆ ಜಾಸ್ತಿ, ಪ್ಲಸ್ ಥರ್ಟಿ ಇಯರ್ಸ್ ಆದಮೇಲೆ ಆ ಏಜ್ಗೆ ಜಾಸ್ತಿ ಡಯಾಬಿಟಿಸ್ ಆಗೋ ಥರ ಸಿಚುವೇಶನ್ ಇದೆ.
Okay, during the time of pregnancy sugar ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ, ಯಾಕೆ ಅನ್ನೋದಾದ್ರೆ?
ಹೌದು. So during pregnancy time actually blood circulation ತುಂಬ ಜಾಸ್ತಿ ಪ್ರಮಾಣದಲ್ಲಿ ಆಗ್ತಾ ಇರುತ್ತೆ. ಅಂದರೆ ನಮ್ಮ ಬಾಡಿಗೆ ಎಲ್ಲ ಹಾರ್ಮೋನ್ಸ್ ಅಥವಾ ಎಲ್ಲ ಫಂಕ್ಷನಿಂಗ್ ತುಂಬ ಜಾಸ್ತಿ, ಅಂದರೆ ಫಿಫ್ಟಿ ಪರ್ಸೆಂಟ್ ರೇಸ್ ಆಗುತ್ತೆ ಎಲ್ಲ ಫಂಕ್ಷನ್ಸ್ಗಳು. ಸೊ ಆ ಟೈಮ್ ಬಾಡಿಗೆ ಇನ್ಸುಲಿನ್ ಪ್ರೊಡಕ್ಷನ್ನು ಕೂಡ ಅಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗಬೇಕಾಗತ್ತೆ. ಬಟ್ ಯೂಶ್ ಪ್ರೆಗ್ನೆನ್ಸಿ ಟೈಮಲ್ಲಿ ಅಷ್ಟೊಂದು ಕರೆಕ್ಟಾಗಿ ಊಟ ತಿನ್ನ ತಿನ್ನೋಕ್ಕಾಗಲ್ಲ. ಕೆಲವೊಂದು ಸರಿ ಅದು ಊಟ ತಿಂದ್ರೇನು ಕೂಡ ಅದು ಡೈಜೆಷನ್ ಕೆಪಾಸಿಟಿ ಇರಲ್ಲ. ಕೆಲವೊಂದು ಸರಿ ಅದು ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ, ಸೊ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಕೆಲವೊಂದು ಸರಿ ಅದು ಜೆನೆಟಿಕ್ ಫ್ಯಾಕ್ಟರ್ಸ್ ಕೂಡ ನೋಡಬೇಕಾಗತ್ತೆ. ಅಂದರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ತುಂಬ ಅಂದರೆ ಫಸ್ಟ್ ಲೈನ್ ಆಫ್ ರಿಲೇಟಿವ್ಸ್ಗೆ, ಇಮಿಡಿಯೇಟ್ ರಿಲೇಟಿವ್ಸ್ಗೆ ಡಯಾಬಿಟಿಸ್ ಇದ್ದರೆ ಅದು ಜೆನೆಟಿಕ್ ಕೋಡ್ ಇಮಿಡಿಯೇಟ್ಲಿ ಟ್ರಿಗರ್ ಆಗ್ಬೋದು. ಸೊ ಅದರಿಂದ diabetes usually gestational diabeti diabetes ಹೇಳ್ತೀವಿ. ಸೊ ಆ ಜೆಸ್ಟೇಷನಲ್ ಡಯಾಬಿಟಿಸಲ್ಲಿ immediately within three to four months ಅಲ್ಲಿ ಅದು ಬ್ಲಡ್ ಶುಗರ್ ಕೆಲವೊಂದು ಸರಿ ಜಾಸ್ತಿ ಕಾಣಿಸ್ಬೋದು. ಬಟ್ ಅದು ಆಫ್ಟರ್ the pregnancy ಅದು ಡ್ರಾಪ್ ಆಗಿ ಕೆಲವೊಂದು ಸರಿ ಮೆಡಿಸಿನ್ಸ್ನು ಕೂಡ ಸ್ಟಾಪ್ ಮಾಡ್ಬೋದು. ಬಟ್ ಇದು ಟ್ರಿಗರ್ ಆಗಿರೋದು ಜೀನ್ಸ್ ಕೆಲವೊಂದು ಸರಿ ಅದು ಅದೇ ಆ್ಯಕ್ಟಿವ್ ಫೇಸಲ್ಲಿ ಇರುತ್ತೆ. ಸೊ ಆ ಟೈಮ್ ಮೆಡಿಸಿನ್ಸ್ ಕಂಟಿನ್ಯೂಸ್ಲಿ ತಗೊಳ್ತಾ ಇರಬೇಕು, ಆ ಥರ ಹೇಳ್ಬೋದು.
ಸೊ ಪ್ರೆಗ್ನೆನ್ಸಿ ಟೈಮ್ ಅದಾದ್ರ ಮೇಲೂ ಕೂಡ ಕಂಟಿನ್ಯೂ ಆಗತ್ತೆ ಅಂತ ಹೇಳ್ತಾರೆ.
ಹೌದು, ಅದು ರೇರ್ ಕಂಡೀಷನ್ಸಲ್ಲಿ.
ಓಕೆ, ಸೊ ಡಯಾಬಿಟಿಸ್ ಅಂತ ಅಲ್ಲ, ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಪ್ರೆಸೆಂಟ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಡಯಾಬಿಟಿಸ್ ತಾನೇ, ನಾನೇ ಏನಾದರೂ ವಾಕ್ ಮಾಡೋದಾಗಿರ್ಬೋದು ಅಥವಾ ಫುಡ್ ಡಯಟ್ ಮಾಡೋದಿರ್ಬೋದು, ಅದರಿಂದ ನಾವು ಕ್ಯೂರ್ ಮಾಡ್ಕೊಳ್ಬಹುದು ಅಂತ. ಸೊ ಈ ರೀತಿ ಮಾಡಿದಾಗ ಯಾವ ರೀತಿಯ ಒಂದು ಪರಿಣಾಮ ಬೀರತ್ತೆ ಅನ್ನೋದಾದರೆ?
ಯೂಶ್ವಲಿ ಡಯಾಬಿಟೀಸ್ ಬಂದಾಗ ಅದು H B A one C ಮೇಲೆ ತುಂಬ ಜಾಸ್ತಿ ಅದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಇದೆ, ಇನ್ವೆಸ್ಟಿಗೇಟಿವ್ ಫ್ಯಾಕ್ ಫ್ಯಾಕ್ಟರ್ ಹೇಳ್ತೀವಿ.
ಓಕೆ
So H B A one C ತುಂಬ ಜಾಸ್ತಿ ಪ್ರಮಾಣದಲ್ಲಿ ಇದ್ದರೆ, suppose it is more than ten if it is there, so it is a severe or uncontrol or poor control diabetes ಹೇಳ್ಬೋದು. ಸೊ ಆ ರೀತಿ ಪುವರ್ ಕಂಟ್ರೋಲ್ ಡಯಾಬಿಟೀಸ್ ಬಂದಾಗ ಕೆಲವೊಂದು ಸರಿ ಮೆಡಿಸಿನ್ಸ್ ತುಂಬ ವರ್ಷ ತನಕ ತಗೊಳ್ತಾ ಇರಬೇಕು. ಬಟ್ ಕೆಲವೊಂದು ಸರಿ ಅದು ಜಸ್ಟ್ ಸಿಕ್ಸ್ ಇರುತ್ತೆ, ಸೆವೆನ್ ಇರುತ್ತೆ, ಕೆಲವೊಂದು ಸರಿ ಪ್ರೀ ಡಯಾಬಿಟಿಕ್ಸ್ನು ಕೂಡ ಇರುತ್ತೆ. ಸೊ ಆ ರೀತಿ ಏನಾದರೂ H B A one C ಅಲ್ಲಿ ರಿಪೋರ್ಟಲ್ಲಿ ಕಾಣಿಸ್ತಾ ಇದೆ ಅಂದರೆ ಅದು ಬೇಗ ವಾಸಿ ಮಾಡ್ಬೋದು ಅಥವಾ ಅದ ಅದರಲ್ಲಿ ಬೇಗ ರಿಸಲ್ಟ್ಸ್ನು ಕೂಡ ಸಿಗ್ಬೋದು. ಬಟ್ ಅದು ರಿಸಲ್ಟ್ ಸಿಕ್ಕಿದ ಮೇಲೆ ಕಂಟಿನ್ಯೂಯಸ್ಲಿ ಡಯಟ್ ಮತ್ತು ಎಕ್ಸಸೈಸ್ ಮಾಡ್ತಾ ಇರಬೇಕು, ಆ ಥರ ಹೇಳ್ತೀವಿ.
ಓಕೆ ಓಕೆ ಡಾಕ್ಟರ್, ಮತ್ತೆ ಮಾತನಾಡೋಣ. ಎಸ್ ವೀಕ್ಷಕರೇ, ನೀವು ಕೂಡ ನೋಡ್ತಾ ಇದ್ದೀರಿ, ನಿಮಗೂ ಕೂಡ ಡಯಾಬಿಟಿಸ್ ಅಥವಾ ಮಧುಮೇಹ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಿರುವಂತಹ ನಂಬರ್ಗೆ ಕರೆ ಮಾಡ್ಬೋದು, ಡಾಕ್ಟರ್ ಜೊತೆಗೆ ಮಾತನಾಡಬಹುದು. ಎಸ್ ಡಾಕ್ಟರ್ ಹೇಳ್ತಾ ಇದ್ರಿ, ಅಂದ್ರೆ ನಮ್ಮ ಇತ್ತೀಚಿನ ದಿನದ ಜೀವನ ಶೈಲಿಯಿಂದಾಗಿ ಸಾಕಷ್ಟು ಸಮಸ್ಯೆ ನಮ್ಮಲ್ಲೂ ಕೂಡ ಕಾಡ್ತಾ ಇದೆ. ಆ ರೀತಿಯ ಒಂದು ಜೀವನ ಶೈಲಿಯಿಂದಾಗಿ ಏನಾದರೂ ಡಯಾಬಿಟಿಸ್ ಉಂಟಾಗ್ತಾ ಇದೆಯಾ ಅಥವಾ ನಮ್ಮ ಒಂದು ಜೀವನ ಶೈಲಿ ಯಾವ ರೀತಿ ಇರಬೇಕು ಹಾಗಾದ್ರೆ ಅನ್ನೋದಾದ್ರೆ?
Usually before thirty forty years back diabetes ಅಂದರೆ ಬ್ಯಾಂಕರ್ಸ್ ಡಿಸೀಸ್ ಆ ಥರ ಹೇಳ್ತಾ ಇದ್ವಿ, ಅಥವಾ ಇದು ಕಿಂಗ್ಸ್ ಡಿಸೀಸ್ ಆ ಥರ. ಅಂದರೆ ಆ time usually sedentary life style ಯಾವ ರೀತಿ ಯಾವ ಪಾಪ್ಯುಲೇಷನಲ್ಲಿ, ಕಮ್ಯುನಿಟಿಯಲ್ಲಿ ಇತ್ತು, ಆ ಜನಗಳಿಗೆ ಡಯಾಬಿಟಿಸ್ ಬರ್ಬೋದು. ಬಟ್ ಇತ್ತೀಚೆಗೆ suppose after corona if you see that everything is on our hands, like if food ಏನಾದರೂ ಮಾಡೋಕ್ಕೆ ಮೂಡ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ವಿಗ್ಗಿ ತಗೊಳ್ಳಿ, ಆರ್ಡರ್ ಮಾಡಿ. ಸೊ ಆ ರೀತಿ ಇದ್ದರೆ ಆಟೋಮ್ಯಾಟಿಕ್ಲಿ ಅದು ಔಟ್ಸೈಡ್ ಫುಡ್ ಫ್ಯಾಕ್ಟರ್ಸ್ ಇರುತ್ತೆ. ಸೊ ಆ ಔಟ್ಸೈಡ್ ಫುಡಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಮಾಡಿರೋದು ಫುಡ್ ಅದು ತುಂಬ ಹೈಜಿನಿಕ್ ಆ ಥರ ಎಲ್ಲ ಇರುತ್ತೆ. ಬಟ್ ಔಟ್ಸೈಡ್ ಫುಡ್ ತಿಂದಾಗ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್ ಅದು ಎಲ್ಲ ಜಾಸ್ತಿ ಇರುತ್ತೆ. ಮತ್ತು ಅದರ ಜೊತೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಲ್ಲ. ಸೊ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ, ಸಪೋಸ್ ನೀವು ಕೂತ್ಕೊಂಡ್ರು ಎಲ್ಲ ಕೆಲಸ ಮಾಡ್ತಾ ಇದ್ದೀರಾ, ಬಟ್ ಕೂತ್ಕೊಂಡ್ರು ಕೆಲಸ ಮಾಡುವಾಗ ಅದು ವಿಸೆರಲ್ ಫ್ಯಾಟ್ ಜಾಸ್ತಿ ಆಗ್ತಾ ಇರುತ್ತೆ. ವಿಸೆರಲ್ ಫ್ಯಾಟ್ ಅಂದರೆ especially on the central fat, on the tummy ಪಾರ್ಟಲ್ಲಿ fat ಜಾಸ್ತಿ ಕಾಣಿಸ್ತಾ ಇರುತ್ತೆ. ಸೊ ಆ ರೀತಿ ಫ್ಯಾಟ್ ಇದ್ದರೆ ಪ್ಯಾನ್ಕ್ರಿಯಾಸ್ ಮೇಲೆ ಅದು ಪ್ರೆಷರ್ ಬೀಳ್ತಾ ಇರುತ್ತೆ. ಅದು ಒಂದು ರೀಸನ್. ಸೆಕೆಂಡ್ ರೀಸನ್ ಅಂದರೆ ಅದು ವಿಸರಲ್ ಫ್ಯಾಟ್ ತುಂಬ ಜಾಸ್ತಿ ಇದ್ದರೆ ಗ್ಲೂಕೋಸ್ ಪ್ರೊಡಕ್ಷನ್ ಆದಮೇಲೆ ಅದು ಯುಟಿಲೈಸೇಷನ್ ಪ್ರಾಪರಾಗಿ ಆಗಲ್ಲ, ಅಥವಾ ಪ್ಯಾನ್ಕ್ರಿಯಾಸಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಕೆಲವೊಂದು ಸರಿ ಆಗೋಕ್ಕೆ ಚಾನ್ಸಸ್ ಕಡಿಮೆ ಇದೆ. ಯಾಕೆ ಅಂದರೆ ಪ್ಯಾನ್ಕ್ರಿಯಾಸ್ ಮೇಲೆ ಸ್ಟ್ರೆಸ್ ಆದಮೇಲೆ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗೋ ಥರ, ಡಿಸ್ಫಂಕ್ಷನಿಂಗ್ ಆಗೋ ಥರ ಸಮಸ್ಯೆ ಬಂದುಬಿಡುತ್ತೆ. ಸೊ ಅದರಿಂದ ಯೂಶ್ವಲಿ ಹೇಳ್ತೀವಿ ಕೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಇರಬೇಕು.
ಓಕೆ, ಡಯಾಬಿಟೀಸ್ ಒಮ್ಮೆ ಬಂದರೆ ಲೈಫ್ ಟೈಮ್ ಇರುತ್ತಾ ಅಥವಾ ಅವ್ರು ಯಾವಾಗಲೂ ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಾ ಇರಬೇಕಾ? ಈ ಕುರಿತು ಹೇಳೋದಾದರೆ.
If patient cooperates with the uh, exercises and the diet, yes, uh, diabetes can be reversible. Uh, ಇತ್ತೀಚೆಗೆ ಅದರಲ್ಲಿ ಕೂಡ ರಿಸರ್ಚ್ ನಡೀತಾ ಇದೆ. So why we say that it is reversible, ಏನು ಕಾರಣ ಅಂದರೆ ಅದು ಐಲೆಟ್ಸ್ ಆಫ್ ಲ್ಯಾಂಗರ್ಹ್ಯಾನ್ಸಲ್ಲಿ ಬೀಟಾ ಸೆಲ್ಸ್ಗೆ ಸ್ವಲ್ಪ ಸ್ಟಿಮ್ಯುಲೇಷನ್ ಕೋಟ್ ಥರ ಮೆಡಿಸಿನ್ಸ್ ಕೊಡೋಕ್ಕೆ ಶುರು ಮಾಡ್ತೀವಿ ಅಂದರೆ ಅದು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಮತ್ತು ಲಾಕ್ ಕೀ ಕನ್ಸೆಪ್ಟ್ ಹೇಳಿದ್ದೀವಿ. ಸೊ ಅದು ರಿಸೆಪ್ಟರ್ಸ್ನು ಕೂಡ ಚೆನ್ನಾಗಿರೋದು ರಿಸೆಪ್ಟರ್ಸ್ ಆಗ್ತದೆ.
ಓಕೆ ಡಾಕ್ಟರ್ ಮಾತನಾಡೋಣ, ಇದೀಗ ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಅನಂತ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಮುರುಡೇಶ್ವರದಿಂದ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ನಮಸ್ತೆ ಸರ್, ಹೇಳಿ.
ನಮಸ್ತೆ ಡಾಕ್ಟರ್.
ಹೇಳಿ ಸರ್.
ಇವಾಗ ನಮಗೆ ಶುಗರು, ಇದು ನನಗೆ ತರ್ಟಿ ಸಿಕ್ಸ್ ಇಯರ್ಸ್ಗೆ ಬಂದಿತ್ತು ಶುಗರು, ಈಗ ಸಿಕ್ಸ್ಟಿ ಟೂ.
ಹ್ಞೂ
ಬಟ್ ಇವಾಗ ನನಗೇನಂದರೆ ಸಿನ್ಸ್ ಫ್ರಮ್ ಒಂದು ಟೂ ಇಯರ್ಸಿಂದ ಪಾದದಲ್ಲಿ ತುಂಬಾನೇ ಅಂದರೆ ಚಪ್ಪಲ್ ಹಾಕೊಂಡ್ರೆ ಚಪ್ಪಲ್ ಕಳ್ಚಿ ಹೋಗುತ್ತೆ, ಪಾದದಲ್ಲಿ ಗೊಜ್ಜಿ ಮೇಲೆ ನೆಲದ ಮೇಲೆ ಕಾಲಿಡ್ಲಿಕ್ಕೆ ಆಗಲ್ಲ, ಈ ಥರ ಸಮಸ್ಯೆಗಳು ಜಾಸ್ತಿ ಆಗಿದೆ.
ಹ್ಞೂ ಎಸ್ yes sir
ಅದು ಪಾದ ಅಂದರೆ ಸುಮ್ಮನೆ ಲೈಕ್ ಬೆಂಡ್ ಆಗುತ್ತಲ್ಲ, ಏನೋ ಅದಕ್ಕೆ ಇದೇ ಇರೋದಿಲ್ಲ, ಶಕ್ತಿ ಇಲ್ಲ, ಆ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ.
yes sir
ಮೊದಲೇ ಆ್ಯಕ್ಟಿವ್ ಆಗೇ ಇದ್ದೆ, ಈಗ ಅದರಿಂದ ಸ್ವಲ್ಪ ಓಡಾಡೋದು ಅದು ಇದು ನೆಲದ ಮೇಲೆ ಕಾಲಿಡೋದು ಕಷ್ಟ ಆಗ್ತದೆ, ಗೊಜ್ಜೆ ಅಂದರೆ ಕಲ್ ಮೇಲೆ ಆ ಥರ.
yes sir yes sir yes sir
ನಾನು ತುಂಬಾ ಬೇರೆ ರೀತಿ ಎಲ್ಲ ನೋಡಿದೆ, ಬಟ್ ಅದನ್ನು ಏನೋ ನನಗೆ ಇಂಗ್ಲೀಷ್ ಮೆಡಿಸಿನಲ್ಲಿ ಎಲ್ಲೂ ಅದನ್ನು ಸರಿಯಾಗಿ ಟ್ರೀಟ್ಮೆಂಟ್ ಕಾಣ್ತಾ ಇಲ್ಲ.
ಹ್ಞೂ
ಅದಕ್ಕಾಗಿ ತಮ್ಮ ಒಂದು ಅಡ್ವೈಸ್ ಕೇಳೋಣ ಅಂತ ಮಾಡಿದ್ವಿ doctor.
yes sir. So actually thirty ಇಯರ್ಸಿಂದ ನಿಮಗೆ ಡಯಾಬಿಟಿಸ್ ಕಾಯಿಲೆಗಳು ಬಂದಿದೆ. ಸೊ ಅದರಿಂದ ಕೆಲವೊಂದು ಸರಿ ನರಗಳು ಎಫೆಕ್ಟ್ ಆಗ್ತಾ ಇರುತ್ತೆ ಸರ್.
ಹೌದು,
ಸೊ ಆ ನರಗಳು ಅಲ್ಲಿ ನ್ಯೂರೋಪತಿ ಹೇಳ್ತೀವಿ.
ಎಸ್ ಸರ್.
ಸೊ ಆ ನ್ಯೂರೋಪತಿಯಿಂದ ಕೆಲವೊಂದು ಸರಿ ಅದು ಸೆನ್ಸೇಷನ್ ಪ್ರಾಬ್ಲಮ್ಸ್ ಬರೋದು ಅಥವಾ ಜೋಮ್ ಬರೋದು ಅಥವಾ ಉರಿ ಬರೋದು, ಆ ಥರ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಇದು ಒನ್ ಆಫ್ the complication ಹೇಳ್ಬೋದು. ಸೊ ಇದರಲ್ಲಿ ಹೋಮಿಯೋಪ್ಯಾಥಿ ನೀವು ಮೆಡಿಸಿನ್ ಶುರು ಮಾಡ್ತೀರಾ ಅಂದರೆ ಇದು ಸಿಂಪ್ಟಮ್ಯಾಟಿಕ್ಲಿ ಕೂಡ ನಾನು ಟ್ರೀಟ್ ಮಾಡ್ತೀವಿ. ಪ್ಲಸ್ ನಿಮಗೆ ಥರ್ಟಿ ಇಯರ್ಸಿಂದ ಮೆಡಿಸಿನ್ಸ್, ಇಂಗ್ಲೀಷ್ ಮೆಡಿಸಿನ್ಸ್ ನಡೀತಾ ಇದೆ. ಸೊ ಅದರ ಮೇಲೆ ಅದು side effects plus homeopathy medicines ಅದು ಎಲ್ಲ ನೋಡಿಬಿಟ್ಟು ನಿಮಗೆ ಪರಿಹಾರ ಸಿಗ್ಬೋದು sir.
Okay.
Okay, thank you sir ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಹೇಳ್ತಾ ಇದ್ರಿ ಅಂದರೆ ಡಯಾಬಿಟೀಸ್ ಪೇಷಂಟ್ ಅವರು ಯಾವ ರೀತಿ ಯಾವ ಕ್ರಮದಲ್ಲಿ ಟ್ಯಾಬ್ಲೆಟ್ಸ್ನ ಅವರು ಸೇವನೆ ಮಾಡಬೇಕು ಅಂತ, ಆ ಕುರಿತು ಹೇಳೋದಾದರೆ.
ಯೂಶ್ವಲಿ ಡಯಾಬಿಟಿಸ್ ಬಂದಮೇಲೆ ಫಸ್ಟ್ ಪಿಲ್ಸ್ ಫಾರ್ಮ್ಯಾಟ್ ಇರುತ್ತೆ, ಅಂದರೆ ಟ್ಯಾಬ್ಲೆಟ್ಸ್ ಫಾರ್ಮ್ಯಾಟ್ ಇರುತ್ತೆ ನೀವು ಹೇಳಿದ ಪ್ರಕಾರ. ಸೊ ಇದೇ ಪೇಷಂಟ್ನು ಕೂಡ ಹೇಳ್ತಾ ಇದ್ರು, ಥರ್ಟಿ ಇಯರ್ಸಿಂದ ಅವರೇ ಟ್ಯಾಬ್ಲೆಟ್ಸ್ ಮೋಸ್ಟ್ಲಿ ತಿಂತಾ ಇರ್ತಾರೆ. ಸೊ ಕೆಲವೊಂದು ಸರಿ ಅದು ದಿನಕ್ಕೆ ಒನ್ ಟ್ಯಾಬ್ಲೆಟ್ ಇರುತ್ತೆ, ಕೆಲವೊಂದು ಸರಿ ಕಂಟ್ರೋಲ್ ಬರ್ತಾ ಇಲ್ಲ ಅಂದರೆ ಅದೇ ಸೇಮ್ ಮೆಡಿಸಿನ್ ಟೂ ಟೈಮ್ಸ್ ತಗೊಳಕ್ಕೆ ಹೇಳ್ತಾರೆ. ಕೆಲವೊಂದು ಸರಿ ಅದರಿಂದ ಇಫೆಕ್ಟ್ ಕಾಣಿಸಲ್ಲ ಅಥವಾ ಅದರಿಂದ ಶುಗರ್ ಕಡಿಮೆ ಆಗ್ತಾ ಇಲ್ಲ ಅಂದರೆ ಟೂ ಟೈಮ್ಸ್ನು ಕೂಡ ಹೇಳೋಕ್ಕೆ ಶುರು ಆಗ್ ಮಾಡ್ತಾರೆ. ಅದರ ಜೊತೆ ಕೆಲವೊಂದು ಸರಿ ಅದು ಇಂಡಿವಿಜುವಲಿಸ್ಟಿಕ್ ಆಸ್ಪೆಕ್ಟ್ ಸೇಮ್ ಥರ, ಅಂದರೆ ಇಂಗ್ಲೀಷ್ ಮೆಡಿಸಿನ್ಸಲ್ಲಿನೂ ಕೂಡ ಮೆಡಿಸಿನ್ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಅದು ಟ್ಯಾಬ್ಲೆಟ್ಸ್ ಫಾರ್ಮ್ಯಾಟಲ್ಲಿ ಕಂಟ್ರೋಲ್ ಬರಲ್ಲ ಅಂದರೆ ಅದು ಇನ್ಸುಲಿನ್ ಇಂಜೆಕ್ಷನ್ಸ್ ಶುರು ಮಾಡೋಕ್ಕೆ ಆಗತ್ತೆ. ಸೊ ಆ ರೀತಿ ಹೋಮಿಯೋಪತಿದಲ್ಲಿ ಕನ್ಸೆಪ್ಟ್ ಇರಲ್ಲ. ಸೊ ಹೋಮಿಯೋಪತಿದಲ್ಲಿ ನಾನು ಮೆಡಿಸಿನ್ ಶುರು ಮಾಡಿದ ಮೇಲೆ ಅದು ಬೇರೆ ಬೇರೆ ಥರ, ಅಂದರೆ ರೂಟ್ ಕಾಸಲ್ಲಿ ಫೋಕಸ್ ಮಾಡಿಬಿಟ್ಟು ನಾನು ಮೆಡಿಸಿನ್ ಶುರು ಮಾಡುವಾಗ ಫಸ್ಟ್ ಆಫ್ ಆಲ್ ಅದು ಇಂಗ್ಲೀಷ್ ಮೆಡಿಸಿನ್ಸ್ ಡೋಸೇಜ್ ಕಡಿಮೆ ಮಾಡ್ಬೋದು. But it is again depend on the blood investigations. ಅದು H B A one C ಚೆನ್ನಾಗಿದೆ, ಕಂಟ್ರೋಲ್ ಬಂದಿದೆ ಅಂದರೆ ಆಟೋಮ್ಯಾಟಿಕ್ಲಿ ನಾನು ಇಲ್ಲಿ ಮೆಡಿಸಿನ್ಸ್ನು ಕೂಡ ಕಡಿಮೆ ಮಾಡ್ಬೋದು. ಬಟ್ ಯೂಶ್ವಲಿ ನಾನು ಪೇಷಂಟ್ಸ್ಗೆ ಹೇಳ್ತೀವಿ, ಮೆಡಿಸಿನ್ಸ್ ಕಡಿಮೆ ಮಾಡಿದ ತಕ್ಷಣ ನಿಮಗೆ ಫ್ರೀಡಮ್ ಇಲ್ಲ, ಯಾವ ರೀತಿ ಏನು ತಿನ್ನಬೇಕು ಅದರಲ್ಲಿ ಕೂಡ ಫೋಕಸ್ ಇರುತ್ತೆ, ಲಿಮಿಟೇಷನ್ಸ್ ಇರುತ್ತೆ. Plus physical activities, for example ಪ್ರತಿದಿನ five thousand to ten thousand steps complete ಮಾಡಲೇಬೇಕಾಗತ್ತೆ. ಅದು ಈ ಕಾಂಪ್ಲಿಕೇಶನ್ಸ್ ಅವಾಯ್ಡ್ ಮಾಡೋದಕ್ಕೆ ಹೇಳ್ತೀವಿ. ಸೊ ಡಯಾಬಿಟೀಸ್ ಬಂದಮೇಲೆ ನಮ್ಮ ಬ್ಲಡ್ ವೆಸಲ್ಸಲ್ಲಿ ಕಾಂಪ್ಲಿಕೇಶನ್ಸ್ ಬರುತ್ತೆ ಅಥವಾ ನರ್ವ್ಸಲ್ಲಿ ಕಾಂಪ್ಲಿಕೇಶನ್ಸ್ ಬರುತ್ತೆ, ಮಸಲ್ಸಲ್ಲಿ ಕಾಂಪ್ಲಿಕೇಶನ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ವೇಟ್ ಲಾಸ್ ಆಗುತ್ತೆ, ಮಸಲ್ಸ್ ಬ್ರೇಕ್ ಡೌನ್ ಆಗ ಆದಮೇಲೆ ನರಗಳೂ ಕೂಡ ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಕೆಲವೊಂದು ಸರಿ ಅದು ಸಡನ್ನಾಗಿ ಅದೇ ತೂಕ ಲಾಸ್ ಆಗ್ತಾ ಇದೆ ಅಂದರೆ ಅದು ಕಾರಣ ಅಂದರೆ ಫ್ಯಾಟ್ ಮತ್ತು ಮಸಲ್ಸ್ ಬ್ರೇಕ್ down ಆಗ್ತಾ ಇರುತ್ತೆ.
Okay okay
so ಅದರಲ್ಲಿ ಫೋಕಸ್ ಮಾಡ್ತೀವಿ.
ಎಸ್, ಡಯಾಬಿಟೀಸ್ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನೀಡಿದ್ದಾರೆ. ಸೊ thank you doctor, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you very much.
S, ನೋಡಿದ್ರಲ್ವಾ ವೀಕ್ಷಕರೇ, ನೀವು ಕೂಡ ಡಯಾಬಿಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಲಭ್ಯವಾಗ್ತಾ ಇರುವಂತಹ ಈ ಸಂಖ್ಯೆಗೆ ಕರೆ ಮಾಡಿ ಡಾಕ್ಟರ್ ಜೊತೆಗೆ ಮಾತನಾಡಿ, ಡಾಕ್ಟರ್ನ ಭೇಟಿಯಾಗಿ ಹಾಗೂ ನಿಮ್ಮಲ್ಲಿರುವಂತಹ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.